ವಿಷ್ಣೋರತ್ಯುತ್ತಮತ್ವಾಂ ದಖಿಲಗುಣಗಣೈಃ ತತ್ರ ಭಕ್ತಿಂ ಗರಿಷ್ಠಾಂ ಸಂತಿಷ್ಠೇ ಶ್ರೀಧರಾಭ್ಯಾಂ.
ಶ್ರೀ ಕ್ಷೇತ್ರ ಮಾದನೂರಿಗೆ ಬಂದಿದ್ದೇವೆ. ಮಾದನೂರು ಶ್ರೀ ವಿಷ್ಣು ತೀರ್ಥರ ದಿವ್ಯ ಸನ್ನಿಧಾನ. ಇದಕ್ಕೆ ದಕ್ಷಿಣ ಬದರಿ ಅಂತ ಕರೀತಾರೆ, ದಕ್ಷಿಣ ಬದರಿ ಕ್ಷೇತ್ರ ಅಂತ ಕರೀತಾರೆ. ತಾವು ಒಳಗಡೆ ನೋಡಿದ್ದೀರಿ, ಶ್ರೀ ವಿಷ್ಣು ತೀರ್ಥರ ಮೂಲ ವೃಂದಾವನದ ಮೇಲೆ ಬದರಿನಾರಾಯಣನ ಸನ್ನಿಧಾನ ಅಂತಕ್ಕಂಥದ್ದಿದೆ. ವಿಶಾಲವಾಗಿರ್ತಕ್ಕಂಥ ಮಠ. ನಾಳೆ ದಿವಸ ಪೂರ್ವಾರಾಧನೆ ಇರುವುದರಿಂದಾಗಿ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಅದ್ಭುತವಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದು ವಿಷ್ಣು ತೀರ್ಥರ ಗರ್ಭಗೃಹಕ್ಕೆ ಹೋಗುವ ಸಂದರ್ಭ. ಇದು ವಿಷ್ಣು ತೀರ್ಥರ ದಿವ್ಯವಾದ ಸನ್ನಿಧಾನ ಇದೆ. ಇಲ್ಲಿ ಪ್ರಾಣದೇವರ ಸನ್ನಿಧಾನ ಇದೆ.